Amruthadhare serial ಇಂದಿನ ಸಂಚಿಕೆ. ಡಿವೋರ್ಸ್ಗಾಗಿ ಅಣ್ಣನ ಮುಂದೆ ಬೇಡಿಕೆಟ್ಟ ಮೈಮಾ. ಜೀವ ಮೈಮಾ ನಡುವೆ ಜಗಳ ಸ್ಟಾರ್ಟ್ ಆಗಿದೆ. ಅಮೃತ ಧಾರಾವಾಹಿಯಲ್ಲಿ ಸಾರಾ ಅಣ್ಣಯ್ಯ ನಿರ್ವಹಿಸುತ್ತಿದ್ದ ಪಾತ್ರವನ್ನು ಈಗ ಇಶಿತಾ ವರ್ಷ ನಿರ್ವಹಿಸುತ್ತಿದ್ದಾಳೆ. ಜೀವ ಪಾತ್ರವನ್ನು ಹೊಸ ನೋಟ್ ನಟ ನಿಭಾಯಿಸುತ್ತಿದ್ದಾನೆ. ಇಲ್ಲಿಯವರೆಗೆ ಜೀವನ್ ಪಾತ್ರದಲ್ಲಿ ಶಶಿ ಹೆಗಡೆ ಎಲ್ಲರಿಗೂ ಇಷ್ಟವಾಗಿದ್ದರು. ಆದರೆ ಹೊಸ ಪಾತ್ರಧಾರಿ ನೆಗೆಟಿವ್ ರೋಲ್ಗೆ ಬದಲಾಗಿರುವ ಕಾರಣ ಪ್ರೇಕ್ಷಕರು ಎಷ್ಟು ಇಷ್ಟಪಡುತ್ತಾರೆ ಅಂತ ನಾವು ಈಗ ಕಾದು ನೋಡಬೇಕಾಗಿದೆ. ಇದೇ ಸಮಯದಲ್ಲಿ ಮೈಮಾ ಪಾತ್ರ ಬದಲಾಗಿದೆ, ಆದರೆ ಆಕೆಯ ಕ್ಯಾರೆಕ್ಟರ್ ಅಂದರೆ ಗುಣ ಬದಲಾಗಿಲ್ಲ. ಪಾರ್ಥ ಮತ್ತು ಅಪೇಕ್ಷಾ ಜೋಡಿ ಆರಂಭದಲ್ಲಿ ಪ್ರೇಕ್ಷಕರಿಗೆ ತುಂಬ ಇಷ್ಟವಾಗಿದ್ದರು. ಆದರೆ ಯಾವಾಗ ಅಪೇಕ್ಷಾನ ಪಾತ್ರವನ್ನು ನೆಗೆಟಿವ್ ಮಾಡಿದ್ರೋ ಆಗ ಅಪ್ಪಿ ಬಗ್ಗೆ ಪ್ರೇಕ್ಷಕರು ಬಯಲು ಆರಂಭಿಸಿದರು. ಆದರೆ ಇಲ್ಲಿ ಜೀವನ್ ಗುಣ ಬದಲಾಗಿದೆ. ಗುಣ ಬದಲಾಗದೇ ಇರುವ ಕಾರಣದಿಂದ ಇಶಿತಾ ಸೇಫ್ ಎನ್ನಲಾಗಿದೆ. ಅಪ್ಪ ನನ್ನನ್ನು ಪ್ರೀತಿಯಿಂದ ಕರೆದಿಲ್ಲ, ಅವರೆಲ್ಲ ಭೂಮಿಕಾನ ತಲೆ ಮೇಲೆ ಹೊತ್ಕೊಂಡಿದ್ದಾರೆ ಎಂದು ಕೋಪದಿಂದ ಗೃಹ ಪ್ರವೇಶಕ್ಕೆ ಬರಲು ಅಪೇಕ್ಷಾ ಒಪ್ಪುವುದಿಲ್ಲ. ಪಾರ್ಥ ಮಾಡಿದ ಪ್ರಯತ್ನ ವ್ಯರ್ಥವಾಗುತ್ತದೆ. ಇದೇ ಸಮಯದಲ್ಲಿ ಗೃಹ ಪ್ರವೇಶಕ್ಕೆ ಆಗಮಿಸಿರುವ ಸದಾಶಿವ್ ಆತ್ಮೀಯವಾಗಿ ಸ್ವಾಗತಿಸುತ್ತಾರೆ. ತನ್ನ ಮಗ ಕಷ್ಟಪಟ್ಟು ದುಡಿದ ಮನೆ ಕಟ್ಟಿದ್ದಾನೆ ಎಂಬ ಖುಷಿ ಅವರ ಮುಖದಲ್ಲಿದೆ. ಆದರೆ ಜೀವ ಬದಲಾಗಿದ್ದಾನೆ, ಈ ಮನೆ ನಿರ್ಮಾಣದ ಹಿಂದೆ ಭೂಪತಿ ಕೊಡುಗೆ ಇದೆ ಎನ್ನುವುದು ಆತನಿಗೆ ಗೊತ್ತಿಲ್ಲ. ಗೊತ್ತಾದ ಮೇಲೆ ಜೀವನ್ ಬಗ್ಗೆ ಅವರ ಅಭಿಪ್ರಾಯ ಬದಲಾಗಬಹುದಾ ಅಂತ.
ಭೂಮಿಕಾನ.
ಇನ್ನೊಂದೆಡೆ ಕೋಣೆಯಲ್ಲಿ ಮೈಮಾ ರೆಡಿಯಾಗುತ್ತಿದ್ದಾಳೆ. ಮೈಮಾ ಅಂದರೆ ಸಾರಾ ಅಣ್ಣಯ್ಯ ಅಲ್ಲ, ಈಕೆ ಇಶಿತಾ ಶರ್ಮಾ. ಅಲ್ಲಿಗೆ ಜೀವ ಬರುತ್ತಾನೆ. ಜೀವ ಅಂದರೆ ಶಶಿ ಹೆಗಡೆ ಅಲ್ಲ ಎನ್ನುವುದು ನಿಮಗೆ ಗೊತ್ತು. ಅಲಂಕಾರ ಮಾಡುತ್ತಿರುವ ಮೈಮಾ ಜೀವ ಪ್ರೀತಿಯಿಂದ ಯಾಕೆ ಹೀಗೆ ನೋಡ್ತೀಯ ಎಂದು ಕೇಳ್ತಾನೆ. ನೀನು ಈಗ ಹಳೆಯ ಜೀವ ಅಲ್ಲ, ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್. ನನ್ನ ಕಣ್ಣಿಗೆ ನೀನು ಬೇರೆ ಥರಾನೇ ಕಾಣ್ತಾ ಇದ್ದೀಯ ಎಂದು ಮೈಮಾ ಹೇಳುತ್ತಾಳೆ. ನೀನು ಕೂಡ ಹೊಸದಾಗಿ ಕಾಣಿಸ್ತಾ ಇದ್ದೀಯಾ ಎಂದು ಜೀವ ಹೇಳುತ್ತಾನೆ. ಅದೇ ಕ್ಯಾರೆಕ್ಟರ್ಸ್, ಆದರೆ ಆಟಿಟ್ಯೂಡ್ ಚೇಂಜ್ ಆಗಿದೆ. ಒಂಥರ ಡಿಫ್ರೆಂಟ್ ಫೀಲಿಂಗ್, ಖುಷಿ ಇದೆ ಟೈಮ್ ಮೈಮಾ ಹೇಳುತ್ತಾಳೆ. ಇನ್ನೊಂದು ಪ್ರೋಮೋದಲ್ಲಿ ಮೈಮಾಳಿಗೆ ಜೀವನ್ ಬದಲಾದ ಕ್ಯಾರೆಕ್ಟರ್ ಇಷ್ಟವಿಲ್ಲ ಎನ್ನುವುದನ್ನು ತೋರಿಸಲಾಗಿದೆ. ನೀನು ಮೊದಲಿನಂತೆ ಇಲ್ಲ, ಬದಲಾಗಿದೆಯಾ, ನನಗೆ ಇಷ್ಟವಾಗ್ತಾ ಇಲ್ಲ ಎನ್ನುವ ಅರ್ಥದಲ್ಲಿ ಮೈಮಾ ಮಾತನಾಡುತ್ತಿದ್ದಾಳೆ. ಈ ಮೂಲಕ ಹೊಸ ಪಾತ್ರಧಾರಿಗಳನ್ನು ಪ್ರೇಕ್ಷಕರಿಗೆ ಒಪ್ಪಿಸುವ ಪ್ರಯತ್ನವನ್ನು ಡೈರೆಕ್ಟರ್ ಮಾಡಿದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಜೀವ ಮತ್ತು ಮೈಮಾನ್ ಬದಲಾಯಿಸಿದ್ದಕ್ಕೆ ಪ್ರೇಕ್ಷಕರು ಮನಸೋ ಇಚ್ಛೆ ಬೈಯುತ್ತಿದ್ದಾರೆ. ಪಾತ್ರಧಾರಿಗಳನ್ನು ಬದಲಾಯಿಸುವ ಸಂದರ್ಭ ಯಾಕೆ ಬಂತೆಂದು ಬಹಿರಂಗವಾಗಿಲ್ಲ. ಹಲವು ವರ್ಷಗಳ ಕಾಲ ನಡೆಯುವ ಸೀರಿಯಲ್ಗಳಲ್ಲಿ ಪಾತ್ರಧಾರಿಗಳನ್ನು ಕೈಬಿಡಬೇಕಾಗಿದೆ. ಅನಿವಾರ್ಯ ಸ್ಥಿತಿಗಳಿಂದ ಮತ್ತೊಬ್ಬರನ್ನು ಆ ಪಾತ್ರಕ್ಕೆ ತರುವುದು ಸಾಮಾನ್ಯ. ಪ್ರೇಕ್ಷಕರಿಗೂ ಹಲವು ಸೀರಿಯಲ್ಗಳು ಅಭ್ಯಾಸವಾಗಿಬಿಟ್ಟಿದೆ. ಅದೇ ರೀತಿ ಈ ಸೀರಿಯಲ್ನಲ್ಲಿ ಕೂಡ ಪಾತ್ರಧಾರಿಗಳನ್ನು ಚೇಂಜ್ ಮಾಡಿದ್ದಾರೆ. ಆದರೆ ಈ ಪಾತ್ರಧಾರಿಗಳು ಚೇಂಜ್ ಆದರೂ ಇವ್ರ ಕ್ಯಾರೆಕ್ಟ್ರಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜ್ ಆಗಿದೆ. ಜೀವ ಮಾತ್ರ ಪೂರ್ತಿ ಚೇಂಜ್ ಆಗಿದ್ದಾನೆ, ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿದ್ದಾನೆ.
ಇದು ಮಹಿಮಾಗೆ ಇಷ್ಟ ಆಗ್ತಾ ಇಲ್ಲ. ಮಹಿಮಾ ತನ್ನ ಅಣ್ಣನ ಹತ್ರ ನನಗೆ ನೀನು ಡಿವೋರ್ಸ್ ಕೊಡಿಸ್ಬೇಕೆಂದು ಕೇಳುತ್ತಿದ್ದಾಳೆ. ಮುಂದೆ ಏನಾಗತ್ತೆ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.